ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯಕ್ಕೆ ಖಂಡನೆ, ಬಜರಂಗ ದಳದಿಂದ ಪಂಜಿನ ಮೆರವಣಿಗೆ. ನಮ್ಮ ಧರ್ಮದಲ್ಲಿ ಶಾಸ್ತ್ರ ಶಸ್ತ್ರ ಎರಡರ ಉಲ್ಲೇಖವೂ ಇದೆ. ಶಾಸ್ತ್ರ ಬದುಕಲು, ಶಸ್ತ್ರ ರಕ್ಷಣೆಗೆ. ನಮ್ಮ ಎಲ್ಲ ದೇವರು ಶಸ್ತ್ರ ಹಿಡಿದಿವೆ. ಅದರರ್ಥ ನಮ್ಮ ಧರ್ಮ ಆಪತ್ತಿಗೆ ಸಿಲುಕಿದಾಗ ಧರ್ಮ ರಕ್ಷಣೆಗೆ ಶಸ್ತ್ರ ಉಪಯೋಗಿಸಲಾಗುವುದು ಎಂದು ನೊಣವಿನಕೆರೆ ಕಾಡಸಿದ್ದೇಶ್ವರ ಮಠದ ಅಭಿನವ ಕಾಡಿ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದರು. ನಗರದಲ್ಲಿ ಬಜರಂಗದಳ ಆಯೋಜಿಸಿದ್ದ ಕಲ್ಲೇಶ್ವರ ಸ್ವಾಮಿ ದೇವಾಲಯದಿಂದ ವೈಭವಮಾಲಾವರೆಗೆ ಪಂಜಿನ ಮೆರವಣಿಗೆ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ತಮ್ಮಡಹಳ್ಳಿ ಮಠದ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಬರ್ಬರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನು ಕೂಡಲೇ ನಿಲ್ಲಿಸದಿದ್ದರೆ ಪ್ರಧಾನಿ ನರೇಂದ್ರ ಮೋದಿ ಬಾಂಗ್ಲಾದೇಶದ ಮೇಲೆ ಸರ್ಜಿಕಲ್ ದಾಳಿ ನಡೆಸಿ ಹಿಂದೂಗಳನ್ನು ರಕ್ಷಿಸಬೇಕು ಎಂದರು. ಬಾಂಗ್ಲಾದಲ್ಲಿ ಭಾರತದಲ್ಲಿಯೂ ಬಾಂಗ್ಲಾದಲ್ಲಿ ಬಿಜೆಪಿ ಮುಖಂಡ ಲೋಕೇಶ್ವರ್ ಮಾತನಾಡಿ, ಯುವಕನನ್ನು ಜೀವಂತವಾಗಿ ಮರಕ್ಕೆ ನೇತು ಹಾಕಿ ಸುಡಲಾಯಿತು. ಪೆಹಲಾಂನಲ್ಲಿ ಧರ್ಮ ಕೇಳಿ ಕೊಂ ಕೇಳಿ ಕೊಂದರು. ನಡೆದಿರುವುದು ನಡೆಯುತ್ತಿದೆ. ಹಿಂದೂ ಧರ್ಮವನ್ನು ತುಳಿಯುವ ವರ್ಗ ಹಾಗೂ ಪಕ್ಷಗಳು ಭಾರತದಲ್ಲಿವೆ. ವ್ಯವಸ್ಥಿತವಾಗಿ ಹಿಂದೂಗಳ ವಿರುದ್ಧ ಕೆಲಸ ಮಾಡುತ್ತಿವೆ ಎಂದು ಕಿಡಿಕಾರಿದರು. ಬಿಜೆಪಿ ಮುಖಂಡ ಚಂದ್ರಶೇಖರ್ ಮಾತನಾಡಿ, ಬಾಂಗ್ಲಾದೇಶ ಭಾರತದ ಭಿಕ್ಷೆ. ಬಾರ್ ಬಾಂಗ್ಲಾದಲ್ಲಿ ಶೇಕಡ ಇಪ್ಪತ್ತ್ಮೂರರಷ್ಟಿದ್ದ ಹಿಂದೂಗಳ ಸಂಖ್ಯೆ ಈಗ ಏಳರಿಂದ ಎಂಟಕ್ಕೆ ಇಳಿದಿದೆ. ಭಾರತ ಬಾಂಗ್ಲಾವನ್ನ ಬಗ್ಗು ಬಡಿಯಬೇಕು ಎಂದರು. ಬಜರಂಗ ದಳದ ನಟರಾಜು, ರಾಮಮೋಹನ್, ಪ್ರಸನ್ನಕುಮಾರ್, ಶಶಿಕಿರಣ್, ವಿಶ್ವದೀಪ್, ವಿಕಾಸ್ ನೊಣವಿನಕೆರೆ, ಸಿರಿಗಂಧ ಗುರುಗಾಡಿ ಮಂಜುನಾಥ, ಬುಲೆಟ್ ಕೃಷ್ಣ, ಟಿ ಸ್ವಾಮಿ, ಲೋಕೇಶ್, ವಿಶ್ವನಾಥ್, ನಾಗಣ್ಣ, ಮಲ್ಲಿಕಾರ್ಜುನ್, ಸಿದ್ದಲಿಂಗಪ್ಪ, ಸ್ವಾಮಿ ಗೌಡನಕಟ್ಟೆ, ಹೇಮಂತ್, ರವೀಶ್ ತಗ್ಗಿನ್ಮನಿ, ಸಂದೀಪ್, ವೆಂಕಟೇಶ್ ಉಪಸ್ಥಿತರಿದ್ದರು.
ಮಾತನಾಡಿದ್ದಾರೆ. ಈಗ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರಾದ ನಟರಾಜ್ ಅವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ.
ನನ್ನ ತಾಯಿ ಭಾರತ್ ಮಾತೆಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇಲ್ಲಿ ವೇದಿಕೆ ಇಲ್ಲಿ ಬಂದಿರೋಂಥ ಗಣ್ಯ ಸ್ವಾಮೀಜಿಯವರಿಗೆ ಅವರ ಪಾದಕ್ಕೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಹಾಗೂ ಇಲ್ಲಿ ನೆರೆದಂಥ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಹಾಗೂ ಇಲ್ಲಿ ಎಲ್ಲ ಸೇರಿರುವಂಥ ನನ್ನ ಹಿಂದೂ ಬಾಂಧವರಿಗೆ ಹಾಗೂ ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ, ಬಂಧುಗಳೇ, ನಾವು ಇತ್ತೀಚೆಗೆ ಎರಡು ವರ್ಷದಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಲೇ ಇದೆ. ನಾವು ಎಲ್ಲಿವರೆಗೂ ಅಂತ ಸಹಿಸೋದು? ಬಂಧುಗಳೇ, ಎರಡು ವರ್ಷದ ವಾರ ವಾರ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಮ್ಮದೇ ಆದಂಥ ದೇಶ, ನಮ್ ನಮ್ಮ ಅಪ್ಪನಿಗೆ ಹುಟ್ಟಂತ ದೇಶ ಅವೆರಡುವೆ. ಪಾಕಿಸ್ತಾನ ಬಾಂಗ್ಲಾದೇಶ ಬೇರೆ ಅಲ್ಲ, ನಮ್ಮ ತಂದೆಯ ಮಕ್ಕಳೇ, ನಮ್ಮ ತಾಯಿಯ ಮಕ್ಕಳೇ ಅವರು. ಆದ್ರೆ ಕೆಟ್ಟೋಗಿರೋ ಮಕ್ಕಳು ಅಷ್ಟೇ ವ್ಯತ್ಯಾಸ. ಆದ್ರೆ ಅವರು ಸರಿ ಮಾಡ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಭಾರತ ಮಾತೆ ಇಡೀ ಪ್ರಪಂಚಕ್ಕೆ ಈ ಭೂಮಿಗೆ ಜ್ಞಾನ ಕೊಟ್ಟಂತ ದೇಶ.
ನಮ್ಮ ಸನಾತನ ಧರ್ಮ ಅಂದ್ರೆ ಪ್ರಪಂಚಕ್ಕೆ ಜ್ಞಾನ ಕೊಟ್ಟಂತ ದೇಶ ಬಂಧುಗಳೇ. ನಾವ್ ಯಾರ ಮೇಲುವೆ ಸುಮ್ ಸುಮ್ನೆ ಹೋಗಿ ಯುದ್ಧ ಮಾಡ್ದಂತಾರಲ್ಲ, ಸುಮ್ ಸುಮ್ನೆ ಯಾರನ್ನೋ ಬೇಕು ಬೇಕು ಅಂತೇಳಿ ಸಾಯಿಸ್ತಂತಾರು ಅಲ್ಲ, ಕಿತ್ಕೊಂಡ್ ತಿಂದಂತ ಸನಾತನ ಧರ್ಮ ನಮ್ದೆಲ್ಲ ಬಂಧುಗಳೇ. ನಾವು ಇಡೀ ಪ್ರಪಂಚಕ್ಕೆ ಎಲ್ಲಾ ತರದ ಶಾಂತಿಯನ್ನ ಕೊಟ್ಟು, ಸಂಸ್ಕಾರವನ್ನ ಕೊಟ್ಟು, ಒಳ್ಳೇದನ್ನೇ ಬಯಸೋಂತ, ಸರ್ವೇ ಜನ ಸುಖಿನೋ ಭವತ್ತು ಅಂತ ಹೇಳುವಂತ ಯಾವ್ದಾದ್ರು ಏಕೈಕ ದೇಶ ಇದ್ರೆ ಈ ಭೂಮಿ ಮೇಲೆ ಭಾರತ ಮಾತೆ ಮಾತ್ರ, ಭಾರತ ಮಾತ್ರ. ಬಂಧುಗಳೇ, ನಾವು ಎಲ್ಲಿವರೆಗೂ ಅಂತ ಸುಮ್ಮನೆ ಕೂರೋದು? ಅಲ್ಪಸಂಖ್ಯಾತ ಎಪ್ಪತ್ತು ಒಂದರಲ್ಲಿ ಬಾಂಗ್ಲಾದೇಶ ವಿಭಜನೆ ಆದಾಗ ಇಪ್ಪತ್ಮೂರು ಪರ್ಸೆಂಟ್ ಇದ್ದಂತ ಹಿಂದೂಗಳು ಇವತ್ತು ಏಳರಿಂದ ಎಂಟು ಎಂಟು ಪರ್ಸೆಂಟ್ ಬಂದಿದ್ದಾರೆ. ಆದ್ರೆ ಏನಾದ್ರು ಇಪ್ಪತ್ಮೂರು ಪರ್ಸೆಂಟ್ ಇದ್ದಂತ ಹಿಂದೂಗಳು ಏನಾದ್ರು ಅವರು ಮತಾಂತರ ಮಾಡಿದ್ರು, ಅವರ ಹತ್ಯೆ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು ನಮ್ಮ ಹೆಣ್ಮಕ್ಳ ಮೇಲೆ, ಅವ್ರನ್ನೆಲ್ಲ ಸಾಯಿಸಿದ್ರು. ಬಂದ್ರೆ ಎಲ್ಲಿವರೆಗೂ ಅಂತ ತಿಳಿಯೋದು? ನಾವು ನಾವು ಭಾರತದಲ್ಲಿ ಇದೀವಿ, ಅಲ್ಲಿರೋ ನಮ್ಮ ಬಾಂಗ್ಲಾದೇಶದ ಹಿಂದೂಗಳು ನಮ್ಗೆ ಸಂಬಂಧ ಇಲ್ಲ ಅಂತಲ್ಲ, ಇಲ್ಲ, ಅವರೆಲ್ಲ ನಮ್ಮ ಸಹೋದರರೇ. ಬಂಧುಗಳೇ, ಇನ್ನು ಮುಂದೆ ದಿನಗಳ ಮುಂದಿನ ದಿನಗಳಲ್ಲಿ ಇನ್ನು ಭಾರತದಲ್ಲೂ ಈ ತರ ವ್ಯವಸ್ಥೆ ಆಗ ಆಗಲ್ಲ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾವೇನು ಇವತ್ತಿಲ್ಲ. ಯಾಕಂದ್ರೆ ಸಾವಿರಾರು ವರ್ಷಗಳ ಇತಿಹಾಸವನ್ನ ನೋಡ್ತಾ ಬಂದ್ರೆ ನಮ್ಮ ಮೇಲೆ, ಹಿಂದೂಗಳ ಮೇಲೆ ದೌರ್ಜನ್ಯ ಇರೋದು. ಹಿಂದೂಗಳು ಬಹುಸಂಖ್ಯಾತರಾಗಿದ್ರು ಸಹ ನಮ್ಮನ್ನೇ ತುಳಿತಾ ಬಂದಿದ್ದಾರೆ, ನಮ್ಮನ್ನೇ ಸಾಯಿಸ್ತಾ ಬಂದಿದ್ದಾರೆ, ನಮ್ಮನ್ನೇ ಮತಾಂತರ ಮಾಡ್ತಾ ಬಂದಿದ್ದಾರೆ. ಬಂಧುಗಳೇ, ನಾವು ಇನ್ನಾರು ಹೆಚ್ಚಂತಂದು ನಮ್ಮ ದೇಶದ, ನಾವಿಲ್ಲಿ ಬಂದಿರೋರು ಯಾರೋ ನಮ್ಮ ವೈಯಕ್ತಿಕ ವಿಚಾರಕ್ಕೆ ಬಂದಂತ ವ್ಯಕ್ತಿಗಳಲ್ಲ. ನಾವು ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಈ ಸನಾತನ ಸಂಸ್ಕೃತಿಗೋಸ್ಕರ ನಾವು ನಮ್ಮ ಪ್ರಾಣವನ್ನು ಕೊಡ್ತೀವಿ ಅಂತ ಹೇಳೋ ಅಂತ ಬಂಧುಗಳು ಮಾತ್ರ ಬಂದು ಸೇರಿರೋಂಥವ್ರು. ಯಾರುವೆ ಎದ್ದು ಓಡೋಗೋ ಅಂತ ಜನ ಇಲ್ಲಾರು ಬಂದಿಲ್ಲ ಬಂಧುಗಳೇ. ನಾವು ಇನ್ನಾರು ಹೆಚ್ಚ ಎಚ್ಚರಿಕೆಯನ್ನು ವಹಿಸ್ತಾ ಇಂಥ ಸಮಯ, ಇಂಥ ಸನ್ನಿವೇಶಗಳೇನಾರ ಬಂದ್ರೆ ಅದಕ್ಕೆ ಎಲ್ಲಾ ರೀತಿಯಲ್ಲೂ ನಾವು ಸಿದ್ಧರಾಗಿರ್ಬೇಕು. ಬರೀ ನಮ್ಮ ಇತಿಹಾಸವನ್ನ ಬೇರೆಯವರು ಬರೀ ಸಾಯಿಸಿದ್ರು, ಸೋಲ್ಸಿದ್ರು, ಇಪ್ಪತ್ತು ಸಲ ದಂಡೆ ಯಾತ್ರೆ ಎತ್ತಿದ್ರು, ಐವತ್ ಸಲ ಎತ್ತಿದ್ರು, ಅದನ್ನ ಹೊತ್ಕೊಂಡವ್ರು, ಇದನ್ನ ಕೊಳ್ಳೆ ಹೊಡೆದ್ರು ಅಂತ ಹೇಳ್ತಾರೆ ಹೊರತು ಹೇಳ್ತಾರೆ ಹೊರತು ನಮ್ಮ ಇತಿಹಾಸನ, ನಮ್ಮ ರಾಜರ ಶೌರ್ಯವನ್ನ ಇಲ್ಲಿ ಮರೆಮಾಚ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅದನ್ನ ಮರೆಮಾಚಿ ನಮ್ಮ ಮಕ್ಕಳಿಗೆ ತಿಳಿಸೋ ವ್ಯವಸ್ಥೆ ಆಗ್ತಾ ಇಲ್ಲ. ಬಂಧುಗಳೇ, ಹದಿನೇಳು ಬಾರಿ ಕೆಲ್ಸಿನ ರಾಣಾ ಪ್ರತಾಪ ಸಿಂಗ್ ಹದಿನೇಳು ಸಾರಿ ಸೋಲ್ಸಿ ವಾಪಸ್ ಕಳಿಸ್ತೇನೆ, ನಾವು ಶರಣಾಗತಿಯಾಗಿ ವಾಪಸ್ ಹೋಗ್ತೇನೆ. ಹದಿನೆಂಟನೇ ಬಾರಿ ಸೋಲೋದು. ಆದ್ರೆ ಸೋತಿದ್ ಮಾತ್ರ ಹೇಳ್ತಾರೆ, ಆದ್ರೆ ಹದಿನೇಳು ಸಾರಿ ಸೋತು ಹೋಗಿದ್ದನ್ನ ನಮ್ಮ ಇತಿಹಾಸದಲ್ಲಿ ಹೇಳೋದೇ ಇಲ್ಲ. ಛತ್ರಪತಿ ಶಿವಾಜಿ ಇನ್ನೂರ ಎಪ್ಪತ್ತೇಳು ಯುದ್ಧಗಳು ಮಾಡ್ತಾರೆ, ಒಂದು ಯುದ್ಧನು ಸೋತೇ ಇಲ್ಲ. ಅವರು ಎಲ್ಲ ಯುದ್ಧವನ್ನು ಗೆದ್ದಿದ್ದಾರೆ, ಆದ್ರೆ ತೋರ್ಸೋದ್ ಮಾತ್ರ ಸ್ವಲ್ಪವನ್ನೇ. ಅದೇ ರೀತಿ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನವನ್ನ ಔರಂಗಜೇಬ ಅದನ್ನ ನಾಶ ಮಾಡೋದಕ್ಕೆ ಅಂತ ಅವನ ಸೇನಾಧಿಕಾರಿಯನ್ನು ಕಳಿಸಿದಾಗ ಐನೂರು ಜನ ನಾಗಸಾಧುಗಳು ಐದು ಸಾವಿರ ಸಾವಿರ ಸೈನಿಕರನ್ನ ಧ್ವಂಸ ಮಾಡಾಕ್ತಾರೆ. ಅವನ ಸೈನಿಕನಲ್ಲಿದ್ದಂತ ಐದು ಸಾವಿರ ಸೈನಿಕರನ್ನ ಐ ಕೇವಲ ಐನೂರು ಜನ ಆ ದೇವಸ್ಥಾನದ ಬಾಗ್ಲಿಗೂ ಬಿಟ್ಕೊಳೋದಕ್ಕೆ ಆ ಅವ್ರ ಬಾಗ್ಲಿಗೆ ಬರೋದಕ್ಕೂ ಆಗಿರಲ್ಲ, ಆ ರೀತಿ ಅವ್ರನ್ನ ಸಾಯಿಸ್ತಾರೆ. ಅಂತ ಇತಿಹಾಸ ನಮ್ಮ ಸನಾತನ. ನಾವು ಯಾರ ಮೇಲೆ ಹೋಗಿಲ್ಲ, ಯಾರನ್ನು ವಿರೋಧ ಮಾಡಿಲ್ಲ. ಆದ್ರೆ ನಮ್ಮ ಮೇಲೆ ಬಂದಂತರ್ನ ನಾವು ನಮ್ಮ ಇತಿಹಾಸದಲ್ಲಿ ಬೇಕಾದ್ರೆ ನೋಡಿ, ನಾವ್ ಯಾವತ್ತು ಸೋತಿದೀವಿ, ಯಾವತ್ತು ಸತ್ತಿಲ್ಲ. ಸೋತ್ರುವೆ ಮತ್ತೆ ಅದನ್ನ ಗೆದ್ದಿ ಗೆದ್ದಿರೋ ಇತಿಹಾಸನೇ ಇರೋದು. ಹಾಗಾಗಿ ಇಲ್ಲಿ ಬಂದಿರೋಂಥ ಎಲ್ಲರಿಗೂ ನನ್ನ ಧನ್ಯವಾದವನ್ನು ಹೇಳ್ತಾ, ಬಂಧುಗಳೇ, ನಾವು ಸನ್ನಿವೇಶ ಬಂದ್ರೆ ಬರೀ ಪಂಜಿನ ಪಂಜ್ ಹಿಡ್ಕೊಂಡು ಭಗವದ್ಧ್ವಜ ಹಿಡ್ಕೊಂಡು ಹೋರಾಟ ಮಾಡೋ ಪರಿಸ್ಥಿತಿ ಬರಲ್ಲ. ಅಂತ ಸಮಯ ಬಂದ್ರೆ ಕತ್ತಿ ಹಿಡ್ಕೊಂಡುವೆ ಬೇಕಾದಂತ ಆಧಾರಗಳನ್ನ ಹಿಡ್ಕೊಂಡು ಸಹ ನಾವು ಹೋರಾಟವನ್ನ ಮಾಡ್ತೀವಿ. ನಮ್ಮ ವಿರುದ್ಧ, ನಮ್ಮ ಧರ್ಮದ ವಿರುದ್ಧ, ನಮ್ಮ ಸಂಸ್ಕೃತಿ ವಿರುದ್ಧ, ನಮ್ಮ ದೇಶದ ವಿರುದ್ಧ ಬಂದಂತ ಯಾವುದೇ ವ್ಯಕ್ತಿಗಳನ್ನಾರು ಸಂಹಾರ ಮಾಡುವಂತ ಶಕ್ತಿ ಈ ಸನಾತನ ಧರ್ಮಕ್ಕಿದೆ. ಅದು ಮಾಡೇ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ, ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳ ಮೇಲೆ ಹತ್ಯೆ ಆಗಿದೆ. ಅವನನ್ನ ನಡು ಬೀದಿಲಿಂತ ಒಂದು ಟವರ್ ಒಂದು ಮರಕ್ಕೆ ಕಟ್ಟಿ ಹೊಡೆದು ಬೆಂಕಿ ಇಕ್ತಾರೆ ಅಂತಂದ್ರೆ ಅವರ ಮನಸ್ಥಿತಿ ಹೇಗಿರ್ಬೋದು? ಅವ್ರು ಎಲ್ಲಿಂದಲೋ ಬಂದಂತಾರಲ್ಲ, ನಮ್ಮಲ್ಲೇ ಇದ್ದಂತಾರು, ನಮ್ಮಲ್ಲೇ ನಮ್ಮ ಜೀನ್ಸೇ ಅವ್ರದ್ದು, ಅವರೇ ಬೇರಲ್ಲ, ಬದಲಾಗಿದಾರೆ ಅಷ್ಟೇ, ಮತಾಂತರ ಇರೋ ಸಾಬ್ರಷ್ಟೇ ಅವರೆಲ್ಲ. ಹಾಗಾಗಿ ಅವ್ರ ವಿರುದ್ಧ ನಾವು ಎಂಥದೇ ಹೋರಾಟ ಬಂದ್ರು ಹೋರಾಟ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮನ ಹೇಳ್ತಾ ಸಂಜೆಜಿ ಮಾತಾಡ್ತಾರೆ.
ಮಾತಾಕಿ ಈ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ಕರೆಸ್ತಕ್ಕಂಥ ನೊಣಕೆರೆಯ ಕಿರಿಯಶ್ರೀಗಳಲ್ಲಿ ವಂದಿಸಿ, ಚಂದ್ರಶೇಖರ್ ಅವರೇ, ಹೇಮಂತ್ ಅವರೇ, ನಮ್ಮ ಪ್ರಸನ್ನನವರೇ, ಇನ್ನುಳಿದ ಎಲ್ಲ ಲೋಕೇಶ್ ಅವರೇ, ಇನ್ನೆಲ್ಲ ಹಿಂದೂ ಭಾವನೆಗಳಿಗೆ ಧಕ್ಕೆ ಬರತಕ್ಕ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತು. ಬಾಂಗ್ಲಾದೇಶ ಮೊನ್ನೆ ದೀಪು ದಾಸ್ ಎಂಬತಕ್ಕಂಥ ಹುಡುಗ ಅವನೇನ್ ತಪ್ಪು ಮಾಡಿರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಮತ್ತೊಬ್ಬ ಮೊನ್ನೆ ಹೇಮಂತ್ ಅಂತ ಹೇಳಿ ಅವನು ಕೂಡ ಬರ್ಬರುವ ಕೊಲೆ ಮಾಡಿದ್ದಾರೆ. ನಾವು ಭಾರತೀಯರು, ಶಾಂತಿ ಪ್ರಿಯರು. ಆದರೆ ಆದರೆ ಮನ್ಸು ಮಾಡಿದ್ರೆ ನಾವು ಕೂಡ ಕೈಯಲ್ಲಿ ಕೋವಿಯನ್ನ ಮಚ್ಚಿಡ್ಕಂತಕ್ಕಂಥ ವ್ಯವಸ್ಥೆ ಬಂದ್ರೆ ಅದಕ್ಕೂ ಸಹಿ ಎಂಬತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಈ ಹಿನ್ನೆಲೆಯಲ್ಲಿ ನಾನು ನರೇಂದ್ರ ಮೋದಿಗೆ ಮನಸ್ ಮನವಿ ಮಾಡೋದೇನಂದ್ರೆ, ಇನ್ನೇನು ಎರಡ್ ಮೂರು ದಿವಸ ಹೊಸ ವರ್ಷ ಬರ್ತದೆ ಇಪ್ಪತ್ತಾರಕ್ಕೆ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಗೆ ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ಬಾಂಗ್ಲಾದೇಶದ ಮೇಲೆ ಅಂತ ಬೇಡ್ಕೊಂತೀನಿ ನಿಮ್ ಪರವಾಗಿ. ಆದ್ರೆ ಇವತ್ತು ಇಬ್ರು ನಮ್ಮ ಅಲ್ಪಸಂಖ್ಯಾತರು ಬಾಂಗ್ಲಾದೇಶದಲ್ಲಿ, ಅದೆಲ್ಲರೂ ಕೂಡ ಗೊತ್ತು. ಆದರೆ ನಾವು ಎಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಭಾರತದ ದೇಶ ಇರ್ತಕ್ಕಂಥ ನೂರ ಐವತ್ತು ಜನಸಂಖ್ಯೆ ಇರ್ತಕ್ಕಂಥ ಹಿಂದುತ್ವ, ಆದರೆ ನಾವೆಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಆ ಬಾಂಗ್ಲಾದೇಶನ ನಕ್ಷೆಯಲ್ಲಿ ಇಲ್ದಂಗ್ ಮಾಡ್ಬೋದು, ನಮಗೆ ತಾಕತ್ತಿದೆ. ಆ ಹಿನ್ನೆಲೆಯಲ್ಲಿ ನಾನು ಬೇಡ್ಕೊಂಡಷ್ಟೇ, ಎಲ್ಲರೂ ಕೂಡ ನಾವು ಎಲ್ಲರೂ ಕೂಡ ಭಾರತೀಯರು, ಶಾಂತಿ ಪ್ರಿಯರು, ಅಹಿಂಸೆಯ ಬೋಧನೆ ಮಾಡ್ತಾ ಇದೀವಿ. ಆ ಹಿನ್ನೆಲೆಯಲ್ಲಿ ನಾವು ಮನಸ್ಸು ಮಾಡಿದ್ರು ಕೂಡ ಕತ್ತಿ ಕೋಯಿಗಳು ಕೈಲಿ ಬರ್ತಕ್ಕೆ ಇಷ್ಟಪಡ್ತೀವಿ, ಆದರೆ ಅದು ಬರಬಾರ್ದು. ನಾವು ಶಾಂತಿ ಪ್ರಿಯರು. ನಾವೆಲ್ಲ ಆ ಇಪ್ಪತ್ತಾರಕ್ಕೆ ಎಲ್ಲ ಅದು ಕೊನೆಗೊಳ್ಳಿ, ಇಂಥ ಹಿಂಸೆ ಕೊನೆಗೊಳ್ಳಿ ಅಂತ ಬೇಡ್ಕಂತೀನಿ. ನೀವು ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬಾರ್ದಾಕಿತ್ತು. ಆದರೆ ನಾವೆಲ್ಲರೂ ಕೂಡ ಆ ಪಕ್ಕದ ಮನೆಗೆ ಬೆಂಕಿ ಬಿದ್ರೆ ನಾವು ಬೆಂಕಿ ಕಾಸ್ಕೋಣ ಅಂತ ಜನ. ಆ ಹಿನ್ನೆಲೆಯಲ್ಲಿ ಇನ್ನೂ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಯ್ತು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ನೊಣೆಕೆರೆ ಕಿರಿಸಿಗಳಿಗೆ.